ಎಲ್ಲರಿಗೂ ನಮಸ್ಕಾರ ಏನು ಈಗಷ್ಟೇ ನಮ್ಮ ನಾಯಕರು ಇದರ ಬಗ್ಗೆ ಉದ್ಯೋಗ ಮೇಳದ್ರ ಬಗ್ಗೆ ಹೇಳಿದ್ರು ಲಾಸ್ಟು ಏನು ಪ್ರೋಸೆಸ್ ಆಯಿತು ಹೇಗಾಯಿತು ಅಂತ ಅದರಲ್ಲಿ ಭಾಳಷ್ಟು ಜನಕ್ಕೆ ಅವಕಾಶ ಸಿಕ್ಕಿದೆ ಇನ್ನು ಕೆಲವಷ್ಟು ಜನಕ್ಕೆ ಅವಕಾಶ ಸಿಕ್ಕಿಲ್ಲ ಅನ್ನೋ ಫೀಡ್ಬ್ಯಾಕು ನಮ್ಮ ಆಫೀಸ್ಗೆ ಇದೆ ಸೊ ಆ ನಿಟ್ಟಿನಲ್ಲಿ ನಮ್ಮ ನಾಯಕರಾದ ಆದಿನಾರಾಯಣವರು ಇನ್ನೊಂದು ಯೋಚನೆಯನ್ನು ಮಾಡಿದ್ದಾರೆ ಅದೇನು ಅಂದರೆ ಈಗ ಭಾಳಷ್ಟು ಜನಕ್ಕೆ ಅಲ್ಲಿ ಆಪ್ಷನ್ ಸಿಗಲಿಲ್ಲ ಅಂದರೆ ಅದಕ್ಕೆ ಅದಕ್ಕೆ ಕಾರಣಗಳಿದೆ ಅದರಲ್ಲಿ ಸ್ಕಿಲ್ ಬೇಸ್ಡ್ ಅನ್ನೋದು ಕೂಡ ಒಂದು ಕಾರಣ ಅಂದರೆ ಕೌಶಲ್ಯ ತರಬೇತಿ ಕೆಲವ್ರಿಗೆ ಇಲ್ದಿರ ಇರೋದು ಕೂಡ ಒಂದು ಕಾರಣ ಇದೆ ಆ ಕೌಶಲ್ಯ ತರಬೇತಿ ಅವ್ರು ಪಡೆಯೋಕ್ಕೆ ಕೆಲವ್ರಿಗೆ ಆಗುತ್ತೆ ಕೆಲವ್ರಿಗೆ ಆಗಲ್ಲ ಸೊ ಅದಕ್ಕೋಸ್ಕರ ಇದ ಮುಂದುವರೆದ ಭಾಗವಾಗಿ ಕೌಶಲ್ಯ ತರಬೇತಿ ಕೇಂದ್ರನ ಒಂದನ್ನು ಮಾಡೋಣ ಮುಳುಬಾಗಿಲಿನಲ್ಲಿ ಆ ಕೌಶಲ್ಯ ತರಬೇತಿ ಏನಿದೆ ಅಲ್ಲಿ ಯಾರಿಗೆ ಅವಶ್ಯಕತೆ ಇದೆ ಅವ್ರಿಗೆ ಇಲ್ಲಿ ಕೊಡಿಸೋಣ ಅನ್ನೋ ನಿಟ್ಟಿನಲ್ಲಿ ಕೂಡ ಈಗ ಹೊಸದಾಗಿ ಒಂದು ಯೋಚನೆಯನ್ನು ಮಾಡ್ತಾಯಿದ್ವಿ ಅದಕ್ಕೆ ಮುಂದೆ ಎಲ್ಲಿ ಅದು ಮಾಡಬೇಕು ಜಾಗ ಏನು ಏನು ಅನ್ನೋದು ಎಲ್ಲ ನಾಯಕರು ಸೇರಿ ನಿರ್ಣಯ ತೊಗೊಳ್ತದೆ ಸೊ ಸ್ಕಿಲ್ ಅನ್ನೋದು ಭಾಳ ಇಂಪಾರ್ಟೆಂಟ್ ಇರುತ್ತೆ ಫಾರ್ ಎಕ್ಸಾಂಪಲ್ ಈಗ ಟಾಟಾ ಎಲೆಕ್ಟ್ರಿಕಲ್ಸ್ ಅಂತ ಏನಿದೆ ಅದರಲ್ಲಿ ಬರೀ ಹೆಣ್ಮಕ್ಳನ್ನೇ ತೊಗೊತಾಯಿದ್ದಾರೆ ಗಂಡು ಮಕ್ಕಳು ಯಾಕೆ ತೊಗೊಳ್ತಾ ಇಲ್ಲ ಈಗ ಅನ್ನೋದು ದೊಡ್ಡ ಪ್ರಶ್ನೆ ಇದೆ ಈಗ ಬಂದಿದ್ದ ಏನು ಆಕಾಂಕ್ಷೆಗಳಿದ್ರು ಅವರು ಪದೇ ಪದೇ ಅದನ್ನೇ ಹೇಳ್ತಾಯಿದ್ರು ಸಿ ಏನಕ್ಕೆ ಅಂದರೆ ಅಲ್ಲಿ ಪರ್ ಅವರ್ ಇಷ್ಟು ಫಾಸ್ಟಾಗಿ ಮಾಡ್ತಾರೆ ಹಾಫ್ ಆ್ಯನ್ ಅವರ್ಗೆ ಇಷ್ಟು ಪ್ರೊಡಕ್ಷನ್ ಆಗುತ್ತೆ ಒನ್ ಅವರ್ಗೆ ಇಷ್ಟು ಪ್ರೊಡಕ್ಷನ್ ಆಗುತ್ತೆ ಹೆಣ್ಮಕ್ಳಿದ್ರೆ ಕಾನ್ಸಂಟ್ರೇಷನ್ ಜಾಸ್ತಿ ಇರುತ್ತೆ ಮತ್ತು ಅವ್ರು ಮಾಡೋ ಅಂಥ ಕೆಲಸ ಟಕ್ ಅಂತ ಮಾಡಿ ಅವ್ರಿಗೆ ಪ್ರೊಡಕ್ಷನ್ ಪ್ರೊಡಕ್ಟಿವಿಟಿ ಅಂತ ಹೇಳ್ತೀವಿ ಅದು ಜಾಸ್ತಿ ಇರುತ್ತೆ ಅನ್ನೋ ನಿಟ್ಟಿನಲ್ಲಿ ಅವ್ರನ್ನ ತೊಗೊತಾ ಇರ್ತಾರೆ ಗಂಡು ಮಕ್ಕಳು ಏನಾಗುತ್ತೆ ಅಂದರೆ ಸ್ವಲ್ಪ ಡೈವರ್ಷನ್ ಆಗ್ತಾರೆ ಅವ್ರಿಗೆ ಫಾರ್ ಎಕ್ಸಾಂಪಲ್ ಅವರು ಹತ್ತು ಮಾಡೋದಿದ್ರೆ ಇವರು ಐದು ಆರು ಮಾಡ್ತಾ ಇರ್ತಾರೆ ಅದಕ್ಕೆ ಹೈಯೆಸ್ಟ್ ಪ್ರಿಫರೆನ್ಸ್ ಹೆಣ್ಣು ಮಕ್ಕಳಿಗೆ ಕೊಡೋ ನಿಟ್ಟಿನಲ್ಲಿ ಟಾಟಾ ಎಲೆಕ್ಟ್ರಿಕಲ್ಸ್ ಅವರು ಭಾಳಷ್ಟು ಹೆಣ್ಣು ಮಕ್ಕಳಿಗೆ ಅವಕಾಶ ಕೊಡ್ತಾಯಿರ್ತಾರೆ ಈಗ ಎಲ್ಲರೂ ಕೂಡ ಬಿ ಎಸ್ ಸಿ ಮಾಡಿರ್ತಾರೆ ಬಿ ಇನು ಮಾಡಿರ್ತಾರೆ ಅಥವಾ ಇನ್ನೇದೋ ಡೆ ಎಮ್ ಬಿ ಎ ಮಾಡಿರ್ತಾರೆ ಆದರೆ ಒಂದು ಕಂಪ್ನಿಗೆ ಅವ್ರದ್ದೇ ಆದ ನಿಟ್ಟಿನಲ್ಲಿ ಒಂದು ಅವ ಅವಶ್ಯಕತೆ ಇರುತ್ತೆ ಫಾರ್ ಎಕ್ಸಾಂಪಲ್ ಆಗಲೇ ಒಬ್ರು ಮಾತಾಡ್ತಾ ಇದ್ರು ಒಂದು ಕಂಪ್ನಿ ಹೇಳ್ತಾ ಇತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎ ಎ ಅಂತ ಈಗ ಹೊಸ ಕಾನ್ಸೆಪ್ಟ್ ಏನು ಬಂದಿದೆ ಆ ಆ ಸಾಫ್ಟ್ವೇರಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಆ ನಿಟ್ಟಿನಲ್ಲಿ ಯಾರಾದರೂ ಮಾಡಿದರೆ ಬೇಕು ಅಂತ ಹೇಳ್ತಾಯಿದ್ರು ಮೊದಲು ಕಂಪ್ಯೂಟರ್ ಸೈನ್ಸ್ ಮಾಡಿದರೆ ಸಾಕು ಅಂತ ಇದ್ರು ಎಗೇನು ಅದರಲ್ಲಿ ಲಾಂಗ್ವೇಜಸ್ ಮಾಡಿದಾರಾ ಫರ್ದರ್ ಅಡ್ವಾನ್ಸ್ಡ್ ಏನಾದ್ರು ಮಾಡಿದಾರಾ ಅನ್ನೋ ನಿಟ್ಟಿನಲ್ಲಿ ಸುಮಾರು ಕ್ವಶನ್ಗಳು ಬರ್ತಾಯಿತ್ತು ಸೊ ಇದನ್ನೆಲ್ಲ ಯೋಚನೆ ಮಾಡಿದ ಮೇಲೆ ನಮ್ಮ ನಾಯಕರಾದ ಅವರು ಈಗಷ್ಟೇ ಡಿಸ್ಕಷನ್ ಮಾಡಿರೋ ಏನು ಅಂದರೆ ಸೊ ಓಕೆ ಇದು ಪ್ರಾಬ್ಲಮ್ ಇದೆ ನಮ್ಮ ರೂರಲ್ ಸೆಕ್ಟರಲ್ಲಿ ಏನಿದೆ ಇದು ಪ್ರಾಬ್ಲಮ್ ಇದೆ ಸಾಧ್ಯವಾದಷ್ಟು ಎಲ್ರಿಗೂ ಕೂಡ ಅವರ ಸ್ವಾವಲಂಬಿ ಬದುಕನ್ನು ಕಟ್ಕೋಬೇಕು ಹಾಗಾದರೆ ಏನು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇನ್ನೊಂದು ಹಜ್ಜನ ಮುಂದೆ ಇಡ್ತಾ ಈಗ ಕೌಶಲ್ಯ ತರಬೇತಿ ಕೇಂದ್ರ ಅನ್ನೋದನ್ನು ನಾವು ಮುಳುಬಾಗಿಲಿನಲ್ಲಿ ಓಪನ್ ಮಾಡಿ ಅದ್ರ ಮೂಲಕ ಭಾಳಷ್ಟು ಜನಕ್ಕೆ ತರಬೇತಿಯನ್ನು ಕೊಟ್ಟು ಆಮೇಲೆ ಅದಕ್ಕೆ ಸಂಬಂಧಪಟ್ಟ ಕಂಪನಿಗಳಿಗೆ ಕಳಿಸೋಣ ಅನ್ನೋ ನಿಟ್ಟಿನಲ್ಲಿ ಒಂದು ದೊಡ್ಡ ಯೋಚನೆಯನ್ನು ಮಾಡ್ತಾ ಇದ್ದಾರೆ ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಮತ್ತು ನಮ್ಮ ನಾಯಕರ ಸಹಕಾರ ಎಲ್ಲರದ್ದು ಪಡ್ಕೊಂಡು ಮುಂದೆ ಈ ನಿಟ್ಟಿನಲ್ಲಿ ಸಾಗಿ ಎಲ್ಲರಿಗೂ ಕೂಡ ಒಂದು ಸ್ವಾವಲಂಬನೆ ಜೀವ ಸ್ವಾವಲಂಬನೆ ಜೀವನ ಕಟ್ಕೊಡೋಣ ಅನ್ನೋ ನಿಟ್ಟಿನಲ್ಲಿ ಶತಪ್ರಯತ್ನ ಮಾಡ್ತಾ ಇದ್ದಾರೆ ಅವರಿಗೆ ಈ ಮೂಲಕ ಧನ್ಯವಾದಗಳು ಹೇಳ್ತಾ ಇನ್ನ ಮಾತಾಡ್ಬೋದು